ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು blouse ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಈ blouse ಕಟಿಂಗ್ ಏನಪ್ಪ ವಿಶೇಷ ಅಂದರೆ, ನೋಡ್ತಾ ಇರ್ಬೋದು, ಇಲ್ಲಿ ಒಂದೇ ಡಾಟ್ ಇದೆ, ಇಲ್ಲಿ ಒಂದೇ ಡಾಟ್ ಇದೆ ನೋಡಿ, ಒಂದೇ ಡಾಟು. ಚೆಸ್ಟ್ ತುಂಬಾ ಫ್ಲಾಟ್ ಥರ ಇದೆ. ಅದೇ ಇದು ಹೇಳಿದ್ರು, ಇದು ಒಂದು ಸ್ವಲ್ಪ ಫ್ಲಾಟ್ ಅನಿಸುತ್ತೆ ಇಲ್ಲಿ ಅಂತ. ಹಂಗಾಗಿ ಇವತ್ತು ನಾನು ಇಲ್ಲಿ ಈ ಡಾಟ್ಸನ್ನು ಕೊಡ್ತಾ ಇಲ್ಲ, ಇಲ್ಲಿ ಕೊಡ್ತಾ ಇಲ್ಲ, ಆದರೆ ಇಲ್ಲಿ ಒಂದು ಚಿಕ್ಕ ಡಾಟ್ಸನ್ನು ಕೊಡ್ತೀನಿ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. Blouse ಇದು ಚೆಸ್ಟ್ ಬಂದು ಫಸ್ಟು ಚೆಸ್ಟ್ ಅಳತೆಯನ್ನು ನೋಡ್ಕೊಂಬಿಡೋಣ ಎಷ್ಟೈತೆ ಅಂತ. Blouse ಉದ್ದ, ಚೆಸ್ಟ್ ಅಳತೆ. ಫಸ್ಟು ನೀವೇನು ಮಾಡಬೇಕು ಅಂದರೆ ಎಷ್ಟು ಚೆಸ್ಟ್ ಐತೆ ಅಂತ ನೋಡ್ಕೊಳ್ಳಿ. ಎದೆ ಸುತ್ತ ಅಳತೆ ಫಸ್ಟ್ ನೋಡ್ಕೊಬೇಕಾಗುತ್ತೆ ನೋಡಿ. ಕರೆಕ್ಟಾಗಿ ಹತ್ತೂವರೆ ಇದೆ, ಹತ್ತೂವರೆ ಇದರ ಚೆಸ್ಟ್ ಬಂದು ಹತ್ತೂವರೆ ಎದೆ ಸುತ್ತಳತೆ blouse ಇದು ಅಂದರೆ ಫಾರ್ಟಿ ಟೂ ಎದೆ ಸುತ್ತಳತೆ ಅದು. ಅದರಲ್ಲಿ ನಾಲ್ಕನೇ ಒಂದು ಭಾಗ ಮಾಡ್ಕೊಂಡ್ರೆ ಅಷ್ಟಾಗತ್ತೆ. Blouse ಉದ್ದ ಬಂದು ಫ್ರಂಟಲ್ಲಿ ನೋಡ್ತಾ ಇರ್ಬೋದು ಜಾಸ್ತಿ ಐತೆ ನೋಡಿ, ಫ್ರಂಟಲ್ಲಿ ಜಾಸ್ತಿ ಐತೆ, ಬ್ಯಾಕಲ್ಲಿ ಕಡಿಮೆ ಐತೆ. ನಾವೇನಾದರೂ ಬ್ಯಾಕಿನ ಅಳತೆಗೆ ತಗೊಂಡ್ರೆ ಫ್ರಂಟಲ್ಲಿ ತುಂಬ ಚಿಕ್ಕದಾಗ್ಬಿಡುತ್ತೆ. ಹಂಗಾಗಿ ನಾನು ಇದು ಬೇರೆ ಥರನೇ ಕಟ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ಹದಿಮೂರುವರೆ ಐತೆ, ಹದಿನಾಲ್ಕು ಇಟ್ಕೊಳ್ಳೋಣ. Blouse ಉದ್ದ ಬಂದು ಹದಿನಾಲ್ಕು ಇಂಚು. ಬ್ಯಾಕ್ ಡೀಪ್ ಬಂದು ಇಡೀ ಅಂತ ಹೇಳಿದ್ದಾರೆ, ಡೀಪ್ ಇನ್ನೊಂದು ಸ್ವಲ್ಪ ಇದಕ್ಕಿಂತ ಇನ್ನೊಂಚೂರು ಡೀಪ್ ಇಡಿ ಅಂತ ಹೇಳಿದ್ದಾರೆ. ನಾವು ಮೂರುವರೆ ಇಂಚನ್ನು ಗ್ಯಾಪನ್ನು ಕೊಟ್ಟು ಇನ್ನು ಹತ್ತು ಇಂಚು ಅಥವಾ ಹತ್ತುವರೆ ಇಂಚ್ವರೆಗೂ ನಾವೇನು ಮಾಡೋಣ, ಡೀಪನ್ನು ಹತ್ತು ಇಂಚ್ ಇಡ್ತೀನಿ ಫ್ರೆಂಡ್ಸ್, ಹತ್ತು ಇಂಚ್ ಇಡ್ತೀನಿ, ಸಾಕಾಗುತ್ತೆ. Blouse ಹದಿನಾಲ್ಕು ಇಂಚು ಅಂದಾಗ ಹತ್ತು ಇಂಚು blouse ಬರುತ್ತೆ, ನಾಲ್ಕು ಇಂಚು ಏನು ಕೆಳಗಡೆ ಇದಿರುತ್ತೆ, ಇದು ನಾಲ್ಕು ಇಂಚು ಅವಾಗ ಕರೆಕ್ಟಾಗಿ ನಮಗೆ ಸಿಗುತ್ತೆ ನೋಡಿ. ಇದು ನಾಲ್ಕೂವರೆ ಐತೆ, ಅವ್ರು ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂತ. ನಾನು ಅರ್ಧ ಇಂಚು ಡೀಪು ಇಟ್ಕೊಂಡು blouse length ತಗೊತಾ ಇದ್ದೀನಿ, ಹಂಗಾಗಿ ಇದು ಬಂದು ನಾಲ್ಕು ಇಂಚು ಬರೋ ಥರ ನೋಡ್ಕೊತೀನಿ, ಅಷ್ಟು ಡೀಪನ್ನು ಕೊಡ್ತೀನಿ. ತೋಳಿನ ಉದ್ದ ನೀವು ಚೆಸ್ಟು blouse ಉದ್ದ ಎಷ್ಟು ಅಂತ ನೋಡ್ಕೊಳ್ಳಿ, ಆಮೇಲೆ ತೋಳಿನ ಉದ್ದ ಎಷ್ಟು ಅಂತ ನೋಡ್ಕೊಳ್ಳಿ. ತೋಳಿನ ಉದ್ದ ಬಂದು ಅವರು ತುಂಡ ತೋಳು ಹೇಳಿದ್ದಾರೆ, ಇಲ್ಲಿ ಮಾರ್ಕ್ ಹಾಕಿದ್ದೀನಿ ನೋಡ್ತಾ ಇರ್ಬೋದು, ಇಲ್ಲಿ ಮಾರ್ಕ್ ಹಾಕಿದ್ದೀನಿ, ಇಷ್ಟನ್ನು ಹೇಳಿದ್ದಾರೆ, ಇಷ್ಟೇ ಸಾಕು ಅಂತ. ಇದು ಎಷ್ಟಿದೆಯೋ ಅಷ್ಟನ್ನು ನೋಡಿಕೊಂಡು ಅದಕ್ಕೆ ಪ್ಲಸ್ ಒಂದು ಇಂಚನ್ನು ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಸೆವೆನ್ ಇಂಚಸ್ಸು ತೋಳಿನ ಉದ್ದ ಬಂದು ಏಳು, ಏಳಕ್ಕೆ ಒಂದು ಇಂಚ್ ತೊಗೊಂಡು ಎಂಟು ಇಂಚ್ ತೊಗೊಳ್ಳೋಣ. ಈಗ ನಾವು ಚೆಸ್ಟ್ ನೋಡಾಯಿತು, ಆರ್ಮೋಲ್ ಡೌನಿಂಗ್ ಎಷ್ಟೈತೆ ಅನ್ನೋದನ್ನು ಕೂಡ ನೋಡ್ಕೊಂಬಿಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟು ಆರ್ಮೋಲ್ದು ಡೌನಿಂಗು ಮತ್ತು ತೋಳಿನ ಕಂಕಳು. ಇದು ನೋಡಿ ತುಂಬಾ ಜಾಸ್ತಿ ಇಳಿಸಿದ್ದಾರೆ ಇವರು ಇದನ್ನು. ಆರ್ಮೋಲ್ ಕರೆಕ್ಟಾಗಿ ಫಿಟ್ಟಿಂಗ್ ಕೊಡಬೇಕು ಅಂದರೆ ಕೊಡಬೇಕಂಗೆ. ಇಲ್ಲಿ ನೋಡ್ತಾ ಇರ್ಬೋದು ಆರು ಮುಕ್ಕಾಲ್ವರೆಗೂ ಐತೆ ಫ್ರೆಂಡ್ಸ್, ಆರು ಮುಕ್ಕಾಲು ಐತೆ. ನಾನು ಕೂಡ ಆರು ಮುಕ್ಕಾಲೇ ತಗೊತೀನಿ. ಈಗ ತೋಳಿನ ಉದ್ದ ಬಂದು ಇಲ್ಲಿ ನಾನು blouse ಪೀಸಲ್ಲಿ ಲೈನಿಂಗನ್ನು ಕಟ್ ಮಾಡ್ತಾ ಇದ್ದೀನಿ. ಮೈನ್ ಫ್ಯಾಬ್ರಿಕನ್ನು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಫಸ್ಟು ಇದನ್ನು ಫೋಲ್ಡ್ ಮಾಡ್ಕೊತೀನಿ ನೀಟಾಗಿ.
ತೋಳಿಗೆ ನಾನು ತೆಗೆದುಕೊಂಡೆ. ತೋಳಿನ ಉದ್ದ ಬಂದು ಸೆವೆನ್ ಇಂಚಸ್, ಅದಕ್ಕೂ ಒಂದು ಇಂಚ್ ಸೇರಿಸಿ ಎಂಟು ಇಂಚ್, ಏಳು ಇಂಚು ಎಂಟು ಇಂಚನ್ನು ತೆಗೆದುಕೊಳ್ಳೋಣ. ಆಯಿತಾ, ಸಾಕು, ಎಷ್ಟು ಬೇಕೋ ಅಷ್ಟನ್ನೇ ತೆಗೆದುಕೊಳ್ಳೋಣ, ಜಾಸ್ತಿ ಎಲ್ಲ ಬೇಡ. ಇದನ್ನು ಒಂದು ಲೈನ್ ಎಳಿತಿದ್ದೀನಿ. ಇಷ್ಟಕ್ಕೆಲ್ಲ ಈ ಏನು ಸೆವೆನ್ ಇಂಚಸ್ ಇದೆ ಇದಕ್ಕೆಲ್ಲ ನಾವು ಮೂರು ಇಂಚು ಡೌನಿಂಗ್ ಅಥವಾ ಮೂರು ಕಾಲ್ವರೆಗೂ ತೆಗೆದುಕೊಳ್ಳೋಣ, ಸಾಕಾಗುತ್ತೆ, ತುಂಬ ಜಾಸ್ತಿ ಎಲ್ಲ ಬೇಡ. ಈ ಬ್ಲೌಸ್ ಅಳತೆ ಮಾ ಬ್ಲೌಸಲ್ಲಿ ನಾವು ತೋಳಿನ ರೌಂಡಿಂಗ್ ಎಷ್ಟೈತೆ ಅದನ್ನು ತೋಳಲ್ಲಿ ಕಟ್ ಮಾಡ್ಕೊಬೇಕು. ನೋಡಿ, ಇದನ್ನು ರೌಂಡಿಂಗ್ ಎಷ್ಟೈತೆ, ಆರ್ಮೋಲ್ ರೌಂಡಿಂಗ್ ಬಂದು ಎಷ್ಟೈತೆ ಅಂತ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಎಂಟು ಎಂಟೂವರೆ ಫ್ರೆಂಡ್ಸ್, ಕರೆಕ್ಟಾಗಿ ಎಂಟೂವರೆನೇ ಐತೆ ನೋಡಿ, ಎಂಟೂವರೆ. ನಾನು ಇಲ್ಲೂ ಕೂಡ ಎಂಟೂವರೆಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೋಡಿ, ಕರೆಕ್ಟಾಗಿ ಎಂಟೂವರೆಗೆ ಇಲ್ಲಿಗೆ ಬರ್ತಾ ಐತೆ. ಇಲ್ಲಿಗೆ ಒಂದು ಮಾರ್ಕನ್ನು ಹಾಕಿದ್ದೀನಿ ಈ ಥರ. ಆಯಿತಾ, ಈಗ ಬ್ಲೌಸಲ್ಲೂ ಕೂಡ ನೋಡೋಣ. ಬ್ಲೌಸ್ ಅಳತೆ ಇಟ್ಬಿಟ್ಟು ಒಂದ್ಸಲ ಚೆಕ್ ಮಾಡೋಣ. ನೋಡಿ, ನೀಟಾಗಿ ಹಿಂಗೆ. ಮತ್ತು ಇಲ್ಲಿ ಬಂದು ಹಿಂಗೆ ಸ್ಟ್ರೈಟ್ ಕೊಡಬೇಡಿ ದಯವಿಟ್ಟು, ಹಿಂಗೆ ಡೌನ್ ಹೋಗಿ. ಯಾಕಂದರೆ ಬಾಡಿ ಪಾರ್ಟು ಇದು ನಿಮ್ಗೆ ಇನ್ನೊಂದು ಹೇಳಬೇಕು, ಆ ಥರ ಕೊಡಲಿಲ್ಲ ಅಂದರೆ ಏನಾಗುತ್ತೆ, ನಮ್ಮದು ಇಲ್ಲಿ ಸ್ಟ್ರೈಟ್ ಲೈನ್ ಬರಲ್ಲ, ಈ ಥರ ಸ್ಟ್ರೈಟ್ ಬರಲ್ಲ. ಇಲ್ಲಿ ಉಳ್ಕೊಂಬಿಟ್ಟು ಮೇಲ್ಗಡೆದು ಉಳ್ಕೊಂಡು ಇಲ್ಲಿ ಈ ಥರ ಕುಪ್ಪೆ ಬರ್ತಾ ಇರುತ್ತೆ. ನಿಮ್ಗೆ ಸ್ಟ್ರೈಟ್ ಲೈನ್ ಈ ಥರನೇ ನೀಟಾಗಿ ಸ್ಟ್ರೈಟ್ ಲೈನ್ ಬರಲ್ಲ, ನಿಮ್ಮ ನಮ್ಮ ನಿಮ್ಮದು ಬರುತ್ತೆ ನಮ್ಮದು ಬರಲ್ಲ ಅಂತಿರಲ್ಲ. ದಯವಿಟ್ಟು ಇಲ್ಲಿ ಹಿಂಗೆ ಹಿಂಗೆ ಕೊಡಬೇಡಿ, ಹಿಂಗೆ ಡೌನ್ ಕೊಡಿ. ಈ ಏನು ಪಾಯಿಂಟ್ ಇರುತ್ತೆ ಇಲ್ಲಿಂದ ಇದ್ರೊಳಗೆ ಬಾಡಿ ಪಾರ್ಟಲ್ಲೂ ಅಷ್ಟೇ, ಲೈನಿಂಗ್ ತೋಳಲ್ಲೂ ಅಷ್ಟೇ. ಅವಾಗ ಏನಾಗುತ್ತೆ, ನಮ್ಮದು ಫಿಟ್ಟಿಂಗ್ ಇಲ್ಲಿ ಇಷ್ಟು ಉಳ್ಕೊಳಲ್ಲ. ಈ ಬಾಡಿ ಪಾರ್ಟಲ್ಲೂ ಇಷ್ಟು ಉಳ್ಕೊಂಡು ಇದರಲ್ಲೂ ಇಷ್ಟು ಉಳ್ಕೊಂಡ್ರೆ ಇಲ್ಲಿ ಕಂಕ್ಳಲ್ಲಿ ಹಿಂಗೆ ಆಗ್ತಾ ಇರ್ತದೆ, ನೀವು ಸ್ಟಿಚ್ ಹಾಕ್ಬೇಕಾದ್ರೆ ಕಷ್ಟ ಆಗುತ್ತೆ. ಹಂಗಾಗಿ ಇಲ್ಲಿ ಇಲ್ಲೇನು ಕರೆಕ್ಟಾಗಿ ನಾವು ಅಳತೆ ತಗೊಂಡಿರ್ತೀವೋ ಅಷ್ಟೇ ತೆಗೆದುಕೊಳ್ಳಿ. ಅಲ್ಲಿಂದ ಡೌನಿಂಗ್ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚ್ವರೆಗೂ ಡೌನಿಂಗ್ ಹೋಗಿ ನೀವು, ಆವಾಗ ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬರುತ್ತೆ. ಈಗ ನಾನು ತೋರಿಸ್ತೀನಿ, ಇಲ್ಲಿ ತೋಳು ಕರೆಕ್ಟಾಗಿ ಬರುತ್ತಾ ಇಲ್ವಾ ಅನ್ನೋದನ್ನು ತೋರಿಸೋಣ. ನಾನು ನಿಮಗೆ ತೋರಿಸ್ತೀನಿ. ಇದನ್ನು blouse ಸ್ಟಿಚ್ ಮಾಡಿದಾಗ ಕರೆಕ್ಟಾಗಿ ಬರುತ್ತಾ ಏನು ತಗೊಂಡಿದ್ದೀವಿ ನೋಡಿ. ಇಲ್ಲಿ ಹಾಫ್ ಇಂಚ್ ನಾನು ಇಲ್ಲೇನು ಕಟಿಂಗ್ ಮಾಡ್ತೀವಿ, ಕಟಿಂಗ್ ಮಾಡಿರೋದ್ರು ಹಾಫ್ ಇಂಚ್ ಕಳಕ್ಕಿಟ್ಕೊಬೇಕಾಗುತ್ತೆ. ನೋಡಿ, ಕರೆಕ್ಟಾಗಿ ನಾವು ಏನು ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀವಿ ಅಲ್ಲಿಗೆ ಬರುತ್ತೆ ನೋಡಿ. ನಾನು ಕಟಿಂಗ್ ಮಾಡೇ ತೋರಿಸ್ತೀನಿ, ಯಾಕಂದರೆ ಒಂದು ಸ್ವಲ್ಪ ಕಾಣಿಸಲ್ಲ, ಹಂಗಾಗಿ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಡೌನಿಂಗ್ ತೆಗೆದುಕೊಳ್ಳಿ, ಇಲ್ಲಿಂದ ಇಲ್ಲಿ ಕರೆಕ್ಟಾಗಿರಲಿ, ಇಲ್ಲಿ ಡೌನಿಂಗ್ ತೆಗೆದುಕೊಳ್ಳಿ. ಹಿಂಗೆ ತೆಗೆದುಕೊಂಡ್ರೆ ಅದು ಹಂಗೆ ನಾವು ಸ್ಟಿಚ್ ಮಾಡಿದಾಗ ಉಳ್ಕೊಳುತ್ತೆ, ಹಂಗಾಗಿ ಅಷ್ಟೇ. ಈಗ ತೋರಿಸ್ತೀನಿ ನೋಡಿ, ನಾವು ಇಲ್ಲಿಂದ ಹಾಫ್ ಇಂಚ್ ಬಿಟ್ಬಿಟ್ಟು ಇಟ್ಕೊತೀನಿ.
ನೀವು blouse ಕಟಿಂಗ್ ಮಾಡ್ತೀನಿ ಅಂದರೆ ಸ್ಟಿಚಿಂಗ್ ಬಗ್ಗೆ ಫುಲ್ಲು ತಿಳ್ಕೊಂಡಿರಬೇಕು. ಕೆಲವ್ರು ಹೇಳ್ತಾರೆ ನನಗೆ ಕಟಿಂಗ್ ಕರೆಕ್ಟಾಗಿ ಮಾಡ ಬರುತ್ತೆ, ಸ್ಟಿಚಿಂಗ್ ಬರಲ್ಲ. ಕೆಲವರು ಸ್ಟಿಚಿಂಗ್ ಬರುತ್ತೆ, ಕಟಿಂಗ್ ಬರಲ್ಲ ಅಂತಿರ್ತಾರೆ. ನೋಡಿ, ಇಲ್ಲಿ ನಾನು ಇಲ್ಲಿ ಏನು ಎಡ್ಜಿದೆ ಇದರದ್ದು ನೋಡಿ ಇಲ್ಲಿಗೆ ತೊಗೊತಿದ್ದೀನಿ. ಯಾಕಂದರೆ ನಾವು ಇಲ್ಲಿಗೆ ಕಟ್ ಮಾಡಿರೋದ್ರಿಂದ ಸ್ಟಿಚಿಂಗ್ ಇಲ್ಲಿಗೆ ಬರೋದಲ್ವಾ, ಸ್ಟಿಚಿಂಗ್ ಇಲ್ಲಿಗೆ ಮಾಡೋದು ನಾವು ಅಲ್ವಾ. ಸ್ಟಿಚಿಂಗ್ ಎಲ್ಲಿಗೆ ಮಾಡ್ತೀವೋ ಅಲ್ಲಿಗೆ ಇದು ಆಲ್ರೆಡಿ ಸ್ಟಿಚ್ ಆಗಿರೋದ್ರಿಂದ ಅಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲೂ ಹಾಫ್ ಇಂಚು ನೀವು ಡೌನಿಂಗ್ it ಡೌನಿಂಗ್ಗೆ ಇಟ್ಕೊಬೇಕು. ಯಾಕಂದರೆ ಇಲ್ಲೂ ಹಾಫ್ ಇಂಚ್ ನಾವು ಡೌನಿಂಗ್ ಇಟ್ಕೊಂಡಿದ್ದೀವಿ, ಇಲ್ಲೂ ಹಾಫ್ ಇಂಚು ಡೌನಿಂಗ್ ಇಟ್ಕೊಳ್ಳಿ. ನೋಡಿ ಇಲ್ಲಿಗೆ ಬಂತು. ಮತ್ತು ಇದು ಅಷ್ಟೇನೆ, ಇಲ್ಲಿ ಏನು ನಾನು ಮಾರ್ಕ್ ಮಾಡಿದ್ದೀನಿ ನೋಡ್ತಾ ಇರ್ಬೋದು, ಇಲ್ಲಿಗೈತೆ ಅವರು ಹಾಕಿರೋಂತಹ ಮಾರ್ಕಿಂಗ್ ಇಲ್ಲಿಗೈತೆ. ಇದು ಬಂದು ಇದು ಸ್ಟಿಚಿಂಗಿಗೆ ಬರುತ್ತೆ ನೋಡಿ. ಇನ್ನೂ ಜಾಸ್ತಿನೇ ಐತೆ ಹೇಳ್ಬೇಕು ಅಂದರೆ ನಾನು ಇಲ್ಲಿಗೆ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದರೆ ತು ಅದಕ್ಕಿಂತ ತುಂಡ ತೋಳು ತೊಗೊಂಡಿದ್ದೀವಿ. ಈ ಇದಕ್ಕೆ ಇದಕ್ಕಿಂತ ಇದೊಂದು ಸ್ವಲ್ಪ ಉದ್ದ ಆಯ್ತಲ್ವಾ, ಅದಕ್ಕಿಂತ ತುಂಡ ಮಾಡಿದ್ದೀವಿ, ಹಂಗಾಗಿ ಇಷ್ಟೇ ಒಳಕ್ಕಿರಬೇಕು, ಜಾಸ್ತಿ ಇದನ್ನೆಲ್ಲ ಮಾಡ್ಕೊಳೋದು ಬೇಡ. ನಾನು ಅಷ್ಟೇ ಸಾಕು, ಎಷ್ಟು ಆರ್ಮೋಲ್ ರೌಂಡಿಂಗ್ ಇದೆಯೋ ಅಷ್ಟನ್ನೇ ಇಟ್ಕೊಳ್ಳೋಣ, ತುಂಬ ಜಾಸ್ತಿ ಎಲ್ಲ ಬೇಡ. ಅದು ಬಂದು ಎಂಟೂವರೆ ಐತಲ್ಲ, ಇದು ಕೂಡ ಎಂಟೂವರೆನೇ ಐತೆ, ಎಂಟೂವರೆ ಐತೆ. ನಾನು ಎಂಟೂವರೆನೇ ತೊಗೊತೀನಿ, ಜಾಸ್ತಿ ಎಲ್ಲ ಬೇಡ. ನಾವು ಒಂದು ಸ್ವಲ್ಪ ಎಳ್ದಂಗೆ ಮಾಡಿರ್ತೀವಿ, ಹಂಗಾಗಿ ಅದು ಜಾಸ್ತಿ ಬರ್ತೈತೆ. ಇಷ್ಟೇ ಸಾಕು ಇಲ್ಲಿಗೆ ಕರೆಕ್ಟಾಗಿ, ಯಾಕಂದರೆ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಎಷ್ಟಿದೆಯೋ ಕರೆಕ್ಟಾಗಿ ಅಷ್ಟಕ್ಕೆ ನಾನಿಲ್ಲಿ ನಾಚನ್ನು ಹಾಕ್ಕೊತಾ ಇದ್ದೀನಿ. ನೀವು ಒಂದ್ಸಲ ಹಿಂಗೆ ಹಾಕಿ ಹಿಂಗನ್ನಿ, ಎಲ್ಲ ಲೇಯರ್ಗಳಿಗೂ ಕರೆಕ್ಟಾಗಿ ಹೋಗಿರ್ತದೆ. ನೋಡಿ ಐತೆ ಆಲ್ಮೋಸ್ಟು ಎಲ್ಲ ಕಡೆನೂ ನೀಟಾಗೈತೆ, ಸಾಕಾಗುತ್ತೆ. ನೋಡಿ ಎಲ್ಲ ಲೇಯರು ಆಯಿತು. ನಾವು ಸ್ಟಿಚಿಂಗ್ ಹಾಕ್ಬೇಕಾದ್ರೆ ಈಸಿ ಆಗುತ್ತೆ. ಇಷ್ಟೇ ಸಾಕು, ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಈಗ ಮಿಕ್ಕಿರೋ ಅಂತಹ ಬಟ್ಟೆ ಏನಿದೆ ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತೀನಿ. ಈ ಥರ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡಿಕೊಂಡು ನಾನು ಬ್ಯಾಕ್ ಪಾರ್ಟೆ ಬೇರೆ ಕಟ್ ಮಾಡಿ, ಫ್ರಂಟ್ ಪಾರ್ಟೆ ಯಾವಾಗಲೂ ಅಷ್ಟೇ ಫ್ರಂಟು ಮತ್ತು ಬ್ಯಾಕು ಇಟ್ಕೊಂಡು ಕಟ್ ಮಾಡೋಕ್ಕೆ ಹೋಗ್ಬೇಡಿ. ಅವಾಗೇನಾಗುತ್ತೆ, ಸೇಮ್ ತೊಗೊಂಡ್ಬಿಟ್ಟಿರ್ತೀವಿ, ಬ್ಯಾಕು ಮತ್ತು ಫ್ರಂಟು ಸೇಮ್ ತೊಗೊತೀವಲ್ವ, ಅವಾಗೇನಾಗುತ್ತೆ ಬ್ಯಾಕಲ್ಲಿ ಬಟ್ಟೆ ಎಕ್ಸ್ಟ್ರಾ ಉಳ್ಕೊಂಬಿಟ್ಟಿರುತ್ತೆ. ಅವಾಗ ಏನಾಗುತ್ತೆ, ಬ್ಯಾಕ್ ಫ್ರಂಟಲ್ಲಿ ನಾವು ಬ್ಯಾಕು ಫ್ರಂಟು ಸೇರಿಸಿ ಸ್ಟಿಚ್ ಹಾಕೊಂಡ್ಬಿಡ್ತೀವಿ, ಫ್ರಂಟಲ್ಲಿ ತುಂಬ ಗ್ಯಾಪ್ ಬಂದ್ಬಿಡುತ್ತೆ. ಹಂಗಾಗಿ ಗ್ಯಾಪ್ ಬರಬಾರ್ದು ಅಂದರೆ ಬ್ಯಾಕೇ ಬೇರೆ ಕಟ್ ಮಾಡ್ಕೊಳ್ಳಿ. ಅಂದರೆ ಇನ್ ಹಿಂಭಾಗದ ಬ್ಲೌಸ್ ಪೀಸ್ ಹಿಂದಗಡೆ ಪೀಸೇ ಬೇರೆ ಕಟ್ ಮಾಡ್ಕೊಳ್ಳಿ, ಮುಂದೆ ಪಾರ್ಟ್ನೇ ಬೇರೆ ಕಟ್ ಮಾಡ್ಕೊಳ್ಳಿ. ಅವಾಗ ಮಾತ್ರನೇ ಅಳತೆ ಕರೆಕ್ಟಾಗಿ ಸಿಗೋದು. ಮತ್ತು ಎದೆ ಸುತ್ತ ಅಳತೆಗಿಂತ ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಈಗ ಹತ್ತುವರೆ ಐತೆ ಅಂದರೆ ನಾವು ಒಂಬತ್ತುವರೆ ರೆಡಿ ತಗೊಬೇಕಾಗತ್ತೆ. ಒಂದು ಇಂಚ್ ಹೆಂಗ ಅಂದರೆ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎತ್ತೀವಲ್ಲ ಅದು ಹೋಗಲ್ಲ, ಮತ್ತು ಕಂಕ್ಳು ಸ್ಟಿಚ್ ಅಂತ ಏನಂತೀವಿ ಅದು ಹೋಗಲ್ಲ. ಹಂಗಾಗಿ ಅಷ್ಟೇ ಸಾಕು. ನಾವು ಲೂಸಿಂಗ್ ಅಂತ ಬೇರೆ ತಗೊಂತೀವಿ, ಫ್ರಂಟಲ್ಲಿ ಲೂಸಿಂಗ್ ಅಂತ ತಗೊಂತೀವಿ. ಇಲ್ಲಿ ಯಾವುದೇ ನಾವು ಕಂಕ್ಳು ಸ್ಟಿಚ್ ಅದೇನು ಇರಲ್ಲ. ಹಂಗಾಗಿ ಎಷ್ಟಿದೆಯೋ ಅಷ್ಟನ್ನು ನಾನಿಲ್ಲಿ ತಗೊತಾ ಇದ್ದೀನಿ. ಒಂಬತ್ತುವರೆ ತಗೊತೀನಿ. ಅಥವಾ ಇಲ್ಲಿ ನಾನು ಇನ್ನೊಂದು ಹೇಳಬೇಕು, ಒಂಬತ್ತುವರೆ ಅಲ್ಲ ಹತ್ತು ಇಂಚೆ ತಗೊತೀನಿ. ಯಾಕಂದರೆ ಇಲ್ಲಿ ಯಾವುದೇ ನಾನು ಕಂಕ್ಳಲ್ಲಿ ಸ್ಟಿಚ್ ಆಗ್ತಾ ಇಲ್ಲ, ಬ್ಯಾ ಫ್ರಂಟಲ್ಲೂ ಆಗ್ತಾ ಇಲ್ಲ. ಹಂಗಾಗಿ ಹತ್ತು ಇಂಚನ್ನು ತಗೊತೀನಿ. ಸ್ಟಿಚ್ ಅಲ್ಲೂ ಆಗ್ತಾ ಇಲ್ಲ, ಇಲ್ಲೂ ಆಗ್ತಾ ಇಲ್ಲ. ಆದರೆ ಲೂಸಿಂಗ್ ಅಂತ ತಗೊತೀನಿ ಫ್ರಂಟಲ್ಲಿ, ಯಾಕಂದರೆ ಗ್ಯಾಪ್ ಬರಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇ. ಹಾಫ್ ಇಂಚ್ ಮಾತ್ರನೇ ವೇರಿಯೇಷನ್ ಮಾಡ್ತಾ ಇದ್ದೀನಿ. ಕಂಕ್ಳಲ್ಲಿ ಇದು ಸ್ಟಿಚ್ ಇಲ್ವಲ್ಲ, ಅದಕ್ಕೋಸ್ಕರ ಒಂದು ಇಂಚು ಮಾರ್ಜಿನ್ಗೋಸ್ಕರ, ಅಂದರೆ ಮೇಲೆ ಕೆಳಗೆ ಸ್ಟಿಚಿಂಗ್ ಬರುತ್ತಲ್ಲ ಅದಕ್ಕೋಸ್ಕರ. ಬ್ಲೌಸ್ ಉದ್ದ ಆಮೇಲೆ ನಮಗೆ ಸಿಕ್ಕಿರೋದು ಹದಿನಾಲ್ಕು ಇಂಚು. ಹದಿನಾಲ್ಕು ಇಂಚನ್ನು ನಾನಿಲ್ಲಿ ಮಾರ್ಕನ್ನು ಮಾಡ್ತಾ ಇದ್ದೀನಿ. ಅಂದರೆ ಮಾರ್ಜಿನ್ ಹೋಗಿ ರೆಡಿ ಬ್ಲೌಸ್ ಹದಿನಾಲ್ಕು ಇಂಚು. ಹಾಗಾಗಿ ಬ್ಯಾಕಲ್ಲಿ ಇವ್ರು ಹೇಳಿರೋದು ಹತ್ತು ಹದಿನಾಲ್ಕು ಇಂಚು ಬ್ಲೌಸಲ್ಲಿ ನಾಲ್ಕು ಇಂಚ್ ಕೆಳಗಡೆ ಹೋದರೆ, ಅಂದರೆ ಫೈವ್ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಒಂದು ಇಂಚು ಸ್ಟಿಚಿಂಗಿಗೆ ಅಂದ್ಬಿಟ್ಟು ರೆಡಿ ಬಂದು ಫೋರ್ ಆ್ಯಂಡ್ ಹಾಫ್ಗೆ ಹಾಕ್ಕೊಬೇಕು, ಯಾಕಂದರೆ ಹಾಫ್ ಇಂಚ್ ಅಷ್ಟೇ ಇಲ್ಲಿ ಹೋಗೋದು. ಇಲ್ಲಿ ಆಮೇಲೆ ನಾನು ನಮಗೆ ನಾಲ್ಕು ಸಿಗಬೇಕು ಅಂದರೆ four inches, four inches ready ಸಿಗಬೇಕು ಅಂದರೆ ಹಾಫ್ ಇಂಚ್ ಮೇಲ್ಗಡೆ. ಎಲ್ಲ ಇಲ್ಲಿ ಕಟ್ ಮಾಡಿದ್ರೆ ಇನ್ನೂ ಡೌನಿಂಗ್ ಆಗ್ಬಿಡುತ್ತೆ, ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ. ಮತ್ತು ಎರಡು ಕಾಲು ನೆಕ್ಕಿನ ಅಗಲ ಎರಡು ಕಾಲ್ಗೆ ನೀವು ಯಾ ಯಾವುದೇ forty two forty three forty ಫೋರ್ವರೆಗೂ ನೀವೇನಾದರೂ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ ಅಂದರೆ ಎರಡು ಕಾಲಿಗೆ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಯೂಸ್ ಮಾಡಲಿಲ್ಲ ಅಂದರೆ ಎರಡು ವರ ಎರಡು ಕಾಲ್ಗೆ ಕಟ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಯೂಸ್ ಮಾಡಿದ್ರು ಎರಡೂವರೆಗೆ ಒಂದು ಪಾಯಿಂಟ್ ಕಡಿಮೆ ನನಗೆ ಮಾಡ್ಕೊಳ್ಳಿ. ಇಲ್ಲಿಂದ ಮೂರು ಕಾಲ್ವರೆಗೂ ಶೋಲ್ಡರನ್ನು ತಗೊತೀನಿ. ಮೂರು ಕಾಲು ಶೋಲ್ಡರ್ ಮಾತ್ರ ಜಾಸ್ತಿ ತಗೊಂಡಿದ್ದೀನಿ, ನೆಕ್ಕನ್ನು ಕಡಿಮೆ ತಗೊಂಡಿದ್ದೀನಿ. ನೆಕ್ಕಿನ ಡಿಪ್ ಬಂದು ಇಲ್ಲಿಗೆ, ಇಲ್ಲಿ ಬಂದು ಮೂರು ಇಂಚು ಅಥವಾ ಮೂರುವರೆ ಇಂಚ್ಗೆ ನಾವೇನು ಮಾಡಬೇಕಾಗುತ್ತೆ, ಬ್ರಾಡನ್ನು ಕೊಡಬೇಕು. ಇಲ್ಲಿ ಬ್ರಾಡ್ ಕೊಟ್ರೆ ಅಷ್ಟೇ ನಿಮಗೆ ಚೆನ್ನಾಗಿ ಬರೋದು ಫಿನಿಶಿಂಗ್, ಇಲ್ಲ ಅಂದರೆ ಬರಲ್ಲ. ನೋಡಿ, ಇದನ್ನು ಒಂದು ನೀಟಾಗಿ ಮಾಡ್ಕೊಳ್ಳಿ. ಇಲ್ಲಿ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಆದರೆ ನಾನಿಲ್ಲಿ ಏನಾದರೂ ಸಿಂಪಲ್ಲಾಗಿ ಡಿಸೈನ್ ಮಾಡ್ತೀನಿ. ಬ್ಲೌಸ್ ಪೀಸಲ್ಲಿ ಹರ್ಕೊಂಡಿದ್ದೀನಿ ಸ್ಯಾರಿನಲ್ಲಿ ಪ್ಯಾಚ್ ವರ್ಕಿಗೆ ಅಂದ್ಬಿಟ್ಟು ನಾನು ನಿಮ್ಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ತೋರಿಸಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಾಗ ನಿಮಗೆ ಶೋಲ್ಡರ್ ಡ್ರಾಪ್ ಯಾವುದೇ ಕಾರಣಕ್ಕೂ ಆಗಲ್ಲ. ಇಲ್ಲಿ ಕಡಿಮೆ ಮಾಡ್ಕೊಳ್ಳಿ, ಶೋಲ್ಡರು ಮತ್ತು ನೆಕ್ಕನ್ನು ಕಡಿಮೆ ತೆಗೆದುಕೊಳ್ಳಿ.
ನಿಮಗೆ ಯಾವುದೇ ಕಾರಣಕ್ಕೂ ಡ್ರಾಪ್ ಅಂತ ಆಗಲ್ಲ. ಇಲ್ಲಿ ಬಂದು ಆರು ಮುಕ್ಕಾಲು, ನೀವು ನೋಡಿದ್ರ ಆರು ಮುಕ್ಕಾಲ್ಗೆ ನಾನೇನು ಮಾಡ್ತಾ ಇದ್ದೀನಿ, ಡೌನಿಂಗನ್ನು ತೆಗಿತಾ ಇದ್ದೀನಿ. ಒಂದು ನೀಟಾಗಿ ಈ ರೀತಿ ಲೈನನ್ನು ಎಳ್ಕೊಂಬಿಡಿ. ಇಲ್ಲಿ ಒಂದು ಕಾಲ್ಗೆ ನಾನೇನು ಮಾಡ್ತಾ ಇದ್ದೀನಿ, ಒಂದು ಕಾಲು ಇಂಚ್ಗೆ ಸಾರಿ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕನ್ನು ನೀಟಾಗಿ ಹಿಂಗೆ ಹಾಕ್ಕೊಂಬಿಡಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಡೌನಿಂಗ್ ನಾನು ಹೇಳಿದ್ನಲ್ವ, ಇಲ್ಲಿ ಡೌನಿಂಗನ್ನು ನೀಟಾಗಿ ಹಿಂಗೆ ಮಾಡ್ಕೊಂಬಿಡಿ. ಆವಾಗ ಏನಾಗುತ್ತೆ, ಇಲ್ಲಿ ಉಳ್ಕೊಳಲ್ಲ ಬಟ್ಟೆ. ಇಲ್ಲಿ ಕಾಲಿಂಚ್ ಕಂಪಲ್ಸರಿ ನಾನು ಹೇಳ್ತಾ ಇರ್ತೀನಿ, ಕಾಲಿಂಚ್ ನೀವು ಕಂಪಲ್ಸರಿ ನೀವೇನು ಮಾಡಬೇಕು, ಡೌನಿಂಗನ್ನು ಕೊಡಲೇಬೇಕು, ಇಲ್ಲಾಂದರೆ ಚೆನ್ನಾಗಿ ಫಿನಿಶಿಂಗ್ ಬರಲ್ಲ. ಇವೆರಡರ ಮಧ್ಯೆ ಏನು ಮಾಡ್ಕೊಳ್ಳಿ, ಹಿಂಗೆ ಇಟ್ಕೊಂಡು ಡಾಟನ ಇಟ್ಕೊಳ್ಳಿ. ಈ ಮಧ್ಯೆ ಹಿಡಿಯೋದ್ಕಿಂತ ನನಗೆ ಅನ್ಸಿದ ಮಟ್ಟಿಗೆ ಒಂದು ಹಾಫ್ ಇಂಚು ಈ ಥರ ಮಾಡ್ಕೊಳ್ಳಿ, ಅಲ್ಲಿಗೆ ಹಿಡಿ ಹಿಡೀರಿ, ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ. ಇಲ್ಲಿ ಡಾಟನ ಹಿಡೀರಿ, ಅವಾಗ ಚೆನ್ನಾಗಿ ಡಾಟ್ ಪಾಯಿಂಟ್ ಅನ್ನೋದು ಸಿಗುತ್ತೆ. ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಬಂದು ಈ ಥರ ಕಟ್ ಮಾಡ್ಕೊಳ್ಳಿ, ಏನು ತೊಂದರೆ ಆಗಲ್ಲ, ನೀಟಾಗಿ ಕೂಡ ಬರುತ್ತೆ ನೋಡಿ. ಕಾಲಿಂಚ್ ನಾನೇನು ಮಾಡಿದ್ನೋ ಅದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಅಷ್ಟೇ ನೋಡಿ, ಡೌನಿಂಗ್ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಏನಾಗುತ್ತೆ ಫಿನಿಶಿಂಗ್ ನಾನು ಹೇಳದ್ನಲ್ವ, ಇಲ್ಲಿ ಸ್ಟ್ರೈಟ್ ಲೈನ್ ಬರುತ್ತೆ ಅಂತ, ಆ ಥರ. ಈಗ ನಮ್ಮ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ಗೆ ಇನ್ನೂ ಈಗ ಏನು ಅಳತೆ ಇದೆಯೋ ಹಿಂಗೆ ಇಟ್ಕೊತಾ ಇದ್ದೀನಿ. ಚೆಸ್ಟ್ ಹತ್ತುವರೆ ಇರೋದ್ರಿಂದ ನಾನು ಹತ್ತುವರೆನೇ ಇಟ್ಕೊತೀನಿ. ಲೂಸಿಂಗ್ ಅಂತ ಯಾವುದು ಇಟ್ಕೊಳಲ್ಲ ಫ್ರೆಂಡ್ಸ್, ಯಾಕಂದರೆ ಲೂಸಿಂಗ್ ಅಂತ ಯಾವಾಗ ಇಟ್ಕೊಬೇಕು ಅಂದರೆ ಇಲ್ಲಿ ಕಂಕ್ಲಾ ಸ್ಟಿಚ್ ಬಂದಾಗ ಇಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊಂಡು ರೆಡಿ, ಇಲ್ಲಿ ಎಷ್ಟಿದೆಯೋ ಅಷ್ಟೇ ಇಟ್ಕೊಂಡು ಅದಕ್ಕೆ ಟೂ ಇಂಚಸ್ಸು ಮಾರ್ಜಿನ್ ಅಂತ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಲೂಸಿಂಗ್ ಅಂತ ಇಟ್ಕೊತಾ ಇಲ್ಲ. ಹತ್ತುವರೆ ಇರೋದ್ರಿಂದ ಹತ್ತುವರೆನೇ ಇಟ್ಕೊತೀನಿ. ಅದಕ್ಕೂ ಮುಂಚೆ ಇಲ್ಲಿ ಹಾಫ್ ಇಂಚು ಹಾಫ್ ಇಂಚ್ ಒಂದು ಲೈನ್ ಎಳ್ಕೊಳ್ಳೋಣ, ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿದಲ್ವ ಅದು, ಹಂಗಾಗಿ ಹಾಫ್ ಇಂಚು ಎಳ್ಕೊಂಬಿಡ್ತೀನಿ. ಇದು ಕೌಂಟಿಂಗ್ ಬರಲ್ಲ, ಇದು ಕೌಂಟ್ ಮಾಡ್ಕೊಬೇಡಿ. ಇಷ್ಟಾದ್ಮೇಲೆ ಎಲ್ಲ ಬ್ಲೌಸನ್ನು ಕೂಡ ಇದೇ ಥರ ತೆಗೆದುಕೊಳ್ಳಿ. ಇಷ್ಟಾದ್ಮೇಲೆ ಏನು ಈ ಇದು ಏನು ಈ ಪಾಯಿಂಟ್, ಈ ಡಾಟ್ಸ್ ಪಾಯಿಂಟ್ ಇದೆಯೋ ಈ ಎಡ್ಜಿಗೆ ಈ ಶೋಲ್ಡರಿಂದ ಇಲ್ಲಿಗೆ ಅಳತೆಯನ್ನು ತೆಗೆದುಕೊಳ್ಳಿ. ಈ ಥರ ತೆಗೆದುಕೊಂಡಾಗ ಉದ್ದ, ಈಗ ಬ್ಲೌಸ್ ಲೆಂತ್ ಜಾಸ್ತಿ ಆಯಿತು, ಫ್ರಂಟು ಬ್ಯಾಕು ಕಡಿಮೆ ಆಯಿತು ಅಂದಾಗ ನೀವು ಈ ರೂಲ್ಸನ್ನು ಫಾಲೋ ಮಾಡಿ. ಎಲ್ಲ ಬ್ಲೌಸ್ಗಳಿಗೂ ಮಾಡ್ಬೋದು, ಇಲ್ಲ ಅಂದರೆ ನೀವು ಈ ಥರ ಉದ್ದ ಇರೋ ಬ್ಲೌಸ್ಗಳಿಗೆ ಫಾಲೋ ಮಾಡಿ. ನೋಡಿ, ಹದಿಮೂರುವರೆ ಐತೆ ಫ್ರೆಂಡ್ಸ್. ಹದಿಮೂರು ಇಲ್ಲಿಂದ ಕರೆಕ್ಟಾಗಿ ಏನು ಶೋಲ್ಡರ್ ಸ್ಟಿಚ್ಚಿಂದ ಇಲ್ಲಿಗೆ ಹದಿಮೂರುವರೆ ಐತೆ.
ಇದಕ್ಕೆ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಬೇಕು, ಯಾಕಂದ್ರೆ ಇದ್ರದ್ದು ಸ್ಟಿಚಿಂಗ್ ಇಲ್ಲ ಐತೆ ಹಾಫ್ ಇಂಚು, ಇಲ್ಲೂ ಕೂಡ ಇರೋದ್ರಿಂದ ಹದಿಮೂರುವರೆ ಐತೆ, ಹದಿನಾಲ್ಕೂವರೆ ತಗೊಂತೀನಿ ನಾನಿಲ್ಲಿ, ಹದಿನಾಲ್ಕೂವರೆ ತಗೊಂತೀನಿ. ಇಲ್ಲಿ ಒಂದು ಲೈನ್ ಎಳ್ಕೊಂಡಿದ್ದೀನಿ ನೋಡ್ತಾ ಇರ್ಬೋದು. ಇಲ್ಲಿಂದ ಹದಿನಾಲ್ಕೂವರೆಗೆ ನಾನು ಒಂದು ಪಾಯಿಂಟನ್ನು, ಇದ್ರೊಳಗೆ ಬೆಲ್ಟ್ ಪಟ್ಟಿ ಯಾವುದು ಸೇರ್ತಾ ಇಲ್ಲ, ಬೆಲ್ಟ್ ಪಟ್ಟಿ ಸೇರ್ಸ್ಕೊಂತಾ ಇಲ್ಲ ನಾನು. ಇಲ್ಲಿಗೆ ಒಂದು ಲೈನನ್ನು ಎಳ್ಕೊತೀನಿ, ಬೆಲ್ಟ್ ಪಟ್ಟಿ ಆಮೇಲೆ ಎಕ್ಸ್ಟ್ರಾ ಸೇರ್ಸ್ಕೊಬೇಕು ಇದಕ್ಕೆ. ನೋಡಿ ಆಯಿತು. ಚೆಸ್ಟ್ ಬಂದು ಹತ್ತೂವರೆ, ಹತ್ತೂವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ಈ ಲೈನ್ಗೆ, ಕರೆಕ್ಟಾಗಿ ಈ ಲೈನ್ಗೆ. ಇಲ್ಲೇನು ಹಾಫ್ ಇಂಚ್ ಬಿಟ್ಟು ಹಾಕ್ಕೊಂಡಿದ್ದೀನಿ, ಇಲ್ಲಿಗೆ ಹಾಕ್ಕೊತಾ ಇದ್ದೀನಿ. ಹತ್ತೂವರೆಗೆ ಹಾಕಿದ್ದೀನಿ ಕರೆಕ್ಟಾಗಿ. ಇಲ್ಲಿ ಒಂದು ಲೈನ್ ಎಳ್ಕೊಳ್ಳೋಣ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿಂದ ಈ ಲೈನಿಂದ ನಾನು ಲೆಕ್ಕ ತಗೊತೀನಿ. ಇಲ್ಲಿಂದ ಬಂದು ಟೂ ಆ್ಯಂಡ್ ಹಾಫ್ ಅಥವಾ ಎರಡು ಮುಕ್ಕಾಲ್ಗೆ ಒಂದು ಲೈನನ್ನು ಹಾಕ್ಕೊತೀನಿ. ಯಾಕಂದರೆ ಅವ್ರಿಗೆ ನೆಕ್ಕು ಬ್ರಾ ಫ್ರಂಟಲ್ಲಿ ಅಗಲ ಇರಬೇಕಂತೆ, ಬ್ರಾಡ್ ಇರಬೇಕಂತೆ. ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಂಡ್ರ, ಫ್ರಂಟಲ್ಲಿ ಹೆಚ್ಚಿಗೆ ತೆಗೆದುಕೊಂಡ್ರ ಅಂದರೆ ಇದು ಬಂದು ನಮಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಎರಡೂ ಬಟ್ಟೆಗಳನ್ನು ಅಟ್ಯಾಚ್ ಮಾಡಬೇಕಾದ್ರೆ ಇದು ಹೋಗ್ಬಿಡುತ್ತೆ, ಇದು ಕೌಂಟ್ ಆಗಲ್ಲ. ಇದನ್ನ ತಲೆಗೆ ಇಟ್ಕೊಂಬೇಡಿ. ನಮ್ದು ಇಲ್ಲಿರೋದು ನೆಕ್ಕು ಎರಡೂವರೆ, ಎರಡೂವರೆ ಬೇಕೇ ಬೇಕು. ಅಂದರೆ ನಮ್ಗದು ನೆಕ್ಕು ಪ್ರಾಬ್ಲಮ್ಮೇ ಆಗಲ್ಲ. ನಾವು ಶೋಲ್ಡರ್ ಮಾತ್ರ ಕರೆಕ್ಟಾಗಿರ್ಬೇಕು. ಬ್ಯಾಕ್ ಪಾ ಇದು ಶೋಲ್ಡರು ಬ್ಯಾಕ್ ಪಾರ್ಟ್ ಏನಿರುತ್ತೆ ಅದ್ರ ಅದ್ರ ಅಳತೆಗೆ ನಮ್ದು ಶೋಲ್ಡರ್ ಸಿಕ್ಕಿದ್ರೆ ಸಾಕು. ಶೋಲ್ಡರ್ ಬಂದು ಈಗ ಇಲ್ಲಿ ಮಾಡಿದ್ದೀನಿ, ಶೋಲ್ಡರ್ ಎಷ್ಟೈತೋ ಇಷ್ಟಕ್ಕೆ ಹಾಕೊಳ್ಳೋಣ. ಯಾಕಂದ್ರೆ ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಆಗಬೇಕು, ನೆಕ್ ಅದ ಅಂತ ಕೌಂಟಿಂಗ್ ಆಗಲೇಬೇಕು ಅಂತ ಏನಿಲ್ಲ, ಶೋಲ್ಡರ್ ಮಾತ್ರನೇ ಕೌಂಟ್ ಆಗಬೇಕು. ನೋಡಿ ಮೂರು ಕಾಲು ಶೋಲ್ಡರ್ ಏನಿತ್ತು ಅದನ್ನ ತೆಗೆದುಕೊಂಡೆ. ಮತ್ತೆ ಇಲ್ಲೂ ಕೂಡ ಏಳು ಇಂಚ್ ಆರು ಮುಕ್ಕಾಲು, ಸಾರಿ ಯಾವುದೇ ಒಂದು ಇದಿಲ್ಲ, ಯಾವ ಆರು ಮುಕ್ಕಾಲ್ಗೆ ನಾನಿಲ್ಲಿ ಹಾಕೊಂತ ಇದ್ದೀನಿ. ಯಾಕಂದ್ರೆ ಯಾವುದೇ ಡಾಟ್ ಏನು ಇಲ್ಲ, ಹಂಗಾಗಿ ಇದ್ರೊಳಗೆ ಇದು ಕೂಡ ಇಲ್ಲೂ ಕೂಡ ನಾನು ಕ್ಲೀನಾಗಿ ಅಷ್ಟಕ್ಕೆ ಹಾಕ್ಕೊಂಡೆ. ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ತೀನಿ. ಮುಕ್ಕಾಲು ಇಂಚ್ಗೆ ನೋಡಿ, ಒಂದು ಮುಕ್ಕಾಲು ಇಂಚ್ಗೆ, ಮತ್ತು ಇಲ್ಲಿ ಕಾಲು ಇಂಚ್, ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚ್ಗೆ ಒಂದು ಲೈನನ್ನು ಎಳ್ಕೊಂಡು ನೋಡಿ ನೀಟಾಗಿ ಹಿಂಗೆ ಈ ಲೈನ್ಸ್ಗಳನ್ನ ನೀಟಾಗಿ ಹಿಂಗೆ ಕೊಟ್ಕೊಂಬಿಡಿ. ಇಲ್ಲೂ ಅಷ್ಟೇ ಸ್ವಲ್ಪ ಡೌನಿಂಗ್ ಹೋಗೋ ಥರ ನೋಡ್ಕೊಳ್ಳಿ, ಏನೂ ತೊಂದರೆ ಆಗಲ್ಲ. ನೋಡಿ ಈಗ ಇಲ್ಲಿ ಏನಿದೆ ಇದು ಡೀಪ್ ಬಂದು ಸೆವೆನ್ ಇಂಚಸ್ವರೆಗೂ ಇಡ್ತೀನಿ. ಇಡು ಅಂತ ಹೇಳಿದ್ದಾರೆ, ಸೆವೆನ್ ಇಂಚಸ್ವರೆಗೂ ನಾನು ಡೀಪನ್ನು ಇಡ್ತೀನಿ. ಇದು ಅಷ್ಟೇ, ಇದು ಒಂದು ಲೈನ್ ಎಳ್ಕೊಳ್ಳಿ, ಲೈನ್ ಎಳ್ಕೊಂಡು ಈ ಥರ ಕೊಟ್ಕೊಳ್ಳಿ.
ಇಲ್ಲಿ ಒಂದು ಕಾಲು ಇಂಚ್ ಕಂಪಲ್ಸರಿ ಕಾಲು ಇಂಚು ಕೊಡಲೇಬೇಕು ಡೌನಿಂಗ್. ಇಷ್ಟಾದ್ಮೇಲೆ ಇಲ್ಲಿಂದ ಒಂದ್ಸಲ ಚೆಕ್ ಮಾಡೋಣ ಇನ್ನೊಂದ್ಸಲ. ಹದಿನಾಲ್ಕೂವರೆ ಇದೆಯಾ? ಹದಿನಾಲ್ಕೂವರೆ ಐತೆ ಕರೆಕ್ಟಾಗಿ. ಈಗ ನಾವು ಡಾ ಇಲ್ಲಿಂದ ಇಲ್ಲಿಂದ ನಾನು ಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ ನೋಡಿ. ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ ಫಸ್ಟ್ ಡಾಟ್ ಪಾಯಿಂಟ್. ಮತ್ತು ಇಲ್ಲಿಂದ ಎರಡು ಇಂಚ್ಗೆ ಒಂದು ಪಾಯಿಂಟನ್ನು ಹಾಕೊತಾ ಇದ್ದೀನಿ. ಎರಡು ಇಂಚು ನೋಡಿ, ಇಲ್ಲಿಂದ ಎರಡು ಇಂಚ್ಗೆ ಒಂದು ಪಾಯಿಂಟನ್ನು ಹಾಕೊಳ್ಳೋಣ. ಈ ಥರ ಒಂದು ಲೈನನ್ನು ಹೇಳ್ಕೊಳ್ಳಿ ನೋಡಿ, ಈ ರೀತಿ ಲೈನ್ ಹಾಕೊಳ್ಳಿ. ಇಲ್ಲಿಂದ ಇವ್ರಿಗೆ ಕಪ್ಸ್ ಜಾಸ್ತಿ ಬೇಡ ಇರೋದ್ರಿಂದ, ಅಂದರೆ ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನಿಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಟೂ ಇಂಚಸ್ಗೆ ಇಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಅಂದರೆ ಹೆವಿ ಚೆಸ್ಟ್ ಇರೋರ್ಗೆ ಮಾತ್ರನೇ ನಾವೇನು ಮಾಡಬೇಕು, ಈ ಥರ ಇದು ಮಾಡ್ಕೊಬೇಕು. ಇದು ಬಂದು ಹೈಟ್ ಬಂದು ಮೂರು ಇಂಚು ಇಟ್ಕೊಳ್ಳಿ, ಅವಾಗ ನೀಟಾಗುತ್ತೆ. ಈಗ ಇಲ್ಲಿಂದ ಮತ್ತೆ ಏನು ಮಾಡ್ತೀನಿ, ಟೂ ಇಂಚಸ್ಗೆ ಇಲ್ಲಿ ತಗೊತೀನಿ. ಟೂ ಇಂಚಸ್ಗೆ ಮತ್ತೆ ಹಾಕ್ಕೊಳ್ಳಿ. ಇಲ್ಲಿ ನಾವು ಅಪೆಕ್ಸ್ ಇದು ಈ ಪಾಯಿಂಟಿನ ಎಡ್ಜಿಗೆ ತಗೊಂಡಿರೋದ್ರಿಂದ ಇದು ಕರೆಕ್ಟಾಗಿ ಹಿಂಗೆ ಬರಬೇಕು, ಇಲ್ಲ ಅಂದರೆ ಏನಾಗುತ್ತೆ ಬ್ಲೌಸು ಕರೆಕ್ಟಾಗಿ ಬರಲ್ಲ ಅದು. ಇಲ್ಲೆಲ್ಲೂ ಮತ್ತೆ ಡಾಟ್ ಹಿಡಿತಾ ಇಲ್ಲ. ನಾನು ಹೇಳಿದ್ನಲ್ವ ಇಲ್ಲೊಂದೇ ಒಂದು ಡಾಟ್ ಹಿಡಿತೀನಿ ಅಂತ, ಈ ಡಾಟು ನಾನು ಹಿಡಿತಾ ಇಲ್ಲ, ಈ ಡಾಟನ್ನು ಕೊಡ್ತಾ ಇಲ್ಲ. ಹಂಗಾಗಿ ಹತ್ತುವರೆ ಏನಿರುತ್ತೋ ಅದು ರೆಡಿ ಎಷ್ಟಿರುತ್ತೋ ಹತ್ತುವರೆ ಅಷ್ಟೇ ಸಿಗುತ್ತೆ ನಮ್ಗೆ. ಇಲ್ಲಿ ಯಾವುದೇ ಕಟ್ಟಾಗಲ್ಲ, ಅದು ಹತ್ತುವರೆ ಏನಿದೆಯೋ ಅದಷ್ಟೇ ಹಂಗೆ ಬರುತ್ತೆ, ಯಾವುದು ಚೇಂಜಸ್ ಆಗಲ್ಲ. ಇಲ್ಲೇನು ಇದೆಯೋ ಮಾರ್ಜಿನ್ಗೆ ಅಂದ್ಬಿಟ್ಟು ಅದು ಹಂಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಮಾತ್ರ ನಾವು ಡಾಟನ್ನು ಹಿಡಿತೀವಿ. ಇದೇನಿದೆಯೋ ಹಿಂಗೆ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಇದು ಅಷ್ಟೇ ಫ್ರಂಟಲ್ಲಿ ಅವರು ಡೀಪು ಬ್ರಾಡು ಆ ಥರ ಹೇಳಿರೋದ್ರಿಂದ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕಾಲಿಂಚು ನೀವು ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ. ಈಗ ಬೆಲ್ಟ್ ಪಟ್ಟಿ ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕಾಗತ್ತೆ ನಾವು. ಇದು ಅಷ್ಟೇ, ನಾವೇನು ಹಾಕ್ಕೊಂಡಿರ್ತೀವಿ ಮಾರ್ಕಿಂಗ್ ಮಾರ್ಕಿಂಗಿನ ಎಡ್ಜಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಮ್ಮ blouse ಏನಿತ್ತು ಅದು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಬೇಕು. ನಮಗಿನ್ನ ಉಳಿದಿರೋವಂಥದ್ದು ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿಯನ್ನು ಎರಡು ಬೆಲ್ಟ್ ಪಟ್ಟಿ ಬೇಕಾಗುತ್ತೆ. ಇಲ್ಲಿ ನಾನು ಏನು ಬ್ಯಾಕ್ ಡಿಸೈನ್ ಮಾಡೋದಕ್ಕೆ ಬಟ್ಟೆ ಏನು ಬೇಕಾಗಿರುತ್ತೆ, ನೀವು ಈ ಥರ ಮಾಡ್ಕೊಳ್ಳಿ. ಏನು ಈ ಕಂಕ್ಳು ಪಾರ್ಟಲ್ಲಿ ಉಳಿದಿರುತ್ತೆ ಅದನ್ನು ಏನು ಮಾಡ್ಕೊಳ್ಳಿ, ಬ್ಯಾಕಲ್ಲಿ ಏನೇ ಡಿಸೈನ್ ಮಾಡಿದ್ರು ಇದನ್ನು ನೀವು ಸ್ಟಿಚ್ ಮಾಡ್ಕೊಂಬಿಡಿ. ಎರಡನ್ನೂ ಸೇರಿಸಿ ಮಧ್ಯಕ್ಕೆ ಸ್ಟಿಚ್ ಮಾಡಿಕೊಂಡ್ರೆ ಎಲ್ಲ ಬ್ಲೌಸ್ಗಳಲ್ಲೂ ಇದು ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್, ಸಿಗ್ದಂಗಿರಲ್ಲ. ಇದನ್ನು ನೀವೇನು ಮಾಡ್ಬೋದು, ಪ್ಯಾಚ್ ವರ್ಕಿಗೆ ಬಟ್ಟೆಯನ್ನು ಕೊಡೋದಕ್ಕೆ ಯೂಸ್ ಮಾಡ್ಕೊಬೋದು.
ಇಲ್ಲಿ ನಾನು ಎರಡು ಇದನ್ನು ಯೂಸ್ ಮಾಡ್ಕೊ ಎರಡು ಬೆಲ್ಟ್ ಪಟ್ಟಿನ ತೊಗೊತಾ ಇದ್ದೀನಿ. ಬೆಲ್ಟ್ ಪಟ್ಟಿ ಚಿಕ್ಕದಾಗೆ ತೆಗೆದುಕೊಳ್ಳಿ, ಯಾಕಂದರೆ ನಮಗೆ ಚೆಸ್ಟ್ ಏನಿರುತ್ತೆ ಅದು ಕರೆಕ್ಟಾಗಿ ತಗೊಂಡ್ಮೇಲೆ ಬೆಲ್ಟ್ ಪಟ್ಟಿ ಸಪೋರ್ಟ್ಗಷ್ಟೇನೆ. ಅದು ಆಲ್ರೆಡಿ ನಾವು ಉದ್ದ ಎಲ್ಲ ನೀಟಾಗಿ ತೊಗೊಂಬಿಟ್ಟಿರೋದ್ರಿಂದ ಮೂರುವರೆ ಇಂಚು ನೋಡಿ, ಮೂರುವರೆ ಇಂಚ್ ಐತೆ. ಇದನ್ನು ಒಂದು ನೀಟಾಗಿ ಒಂದು ಶೇಪ್ ಕೊಟ್ಕೊಂಡ್ರೆ ಆಯಿತು. ನೋಡಿ ಈ ಥರ. ನೋಡಿ ಬೆಲ್ಟ್ ಪಟ್ಟಿ ಆಯಿತು. ಇದರಲ್ಲಿ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಕೂಡ ನೀವು ಕಟಿಂಗ್ ಮಾಡ್ಕೋಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಒಂದು blouse piece full cutting ಮಾಡೋದು ಅಂತ. ಇದು ಡಿಸೈನ್ಗೆ, ಇದು ಫ್ರಂಟ್ ಪಾರ್ಟ್. ಮತ್ತು ಇಲ್ಲಿ ನಾನು ಇನ್ನೊಂದು ಹೇಳಬೇಕು, ದಯವಿಟ್ಟು ಇಲ್ಲಿ ನೀವು ಈ ಪಾರ್ಟನ್ನು ನಾವೇನು ಎಕ್ಸ್ಟ್ರಾ ತೊಗೊಂಡಿರ್ತೀವಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಒಂದು ಸ್ವಲ್ಪ ಈ ಥರ ಕಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಏನಾಗುತ್ತೆ, ಶೋಲ್ಡರ್ ಡ್ರಾಪ್, ಕೆಲವರೆಲ್ಲ ಭಯ ಇರುತ್ತಲ್ಲ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ನೋಡಿ, ನಾರ್ಮಲ್ ಆಗಾದರೆ ಇಷ್ಟಾಗಲ ಆಗ್ಬಿಡುತ್ತೆ. ನೀವು ಈ ಥರ ಕಟ್ ಮಾಡೋದ್ರಿಂದ ನೋಡಿ ನೆಕ್ಕು ಒಳಗಡೆಗೆ ಬಂತು ನೋಡಿ, ಇಷ್ಟಕ್ಕಾಯಿತು. ನೆಕ್ ಅವಾಗ ನಿಮ್ಗೆ ಜಾಸ್ತಿ ಅಂತ ಅನ್ಸಲ್ಲ, ಆಗಲ್ಲ ಕಡಿಮೆ ಆಗುತ್ತೆ, ನೀಟಾಗಿ ಕೂಡ ಇರುತ್ತೆ. ನೀವು ಹಾಫ್ ಇಂಚ್ ಏನು ಎಕ್ಸ್ಟ್ರಾ ತಗೊತೀರಾ ಇಲ್ಲಿಂದ ಇಷ್ಟರಲ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ಬೋದು, ತೊಂದರೆ ಇಲ್ಲ. ಅದು ಇಷ್ಟು ಇಷ್ಟರಿಂದ ನೀವು ತೆಗೆದುಕೊಂಡ್ರು ಸಾಕಾಗುತ್ತೆ. ನೋಡಿ ಫ್ರಂಟು ಮತ್ತು ಬ್ಯಾಕು ಎಷ್ಟು ವೇರಿಯೇಷನ್ ಬಂದೈತೆ ಅಂತ ನಾನು ತೋರಿಸ್ತೀನಿ. ನೋಡಿ, ಇಷ್ಟು ಎಕ್ಸ್ಟ್ರಾ ತಗೊಂಡಿದ್ದೀವಿ ನಾವು ಬ್ಯಾಕು ಮತ್ತು ಫ್ರಂಟು. ಒಂದು ಸ್ವಲ್ಪ ಇನ್ನೇನಕ್ಕೆ ಅಂದರೆ ನಾವು ಇಲ್ಲಿ ಮಾತ್ರನೇ ನಾವು ಎಕ್ಸ್ಟ್ರಾ ತೊಗೊಂಡಿರೋದು, ಟೂ ಇಂಚಸ್ ಏನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅದಿಲ್ಲಿ ಎಕ್ಸ್ಟ್ರಾ ಹೋಗುತ್ತಲ್ವ ಒಳಗಡೆಗೆ ಡಾಟ್ಗೆ, ಅದು ಇಲ್ಲಿ ತಗೊಂಡಿದ್ದೀನಿ. ಅದನ್ನು ಬಿಟ್ಟರೆ ಇಲ್ಲಿ ಏನು ಅವಶ್ಯಕತೆ ಇಲ್ಲ, ಇದು ಸೇಮ್ ಇದ್ದರೂ ಓಕೆ, ಏನೋ ನೆಕ್ಕು ಇದು ಸೇಮ್ ಇದ್ದರೂ ಓಕೆ, ಯಾಕಂದರೆ ನಮ್ಮದು ಫ್ರಂಟು ಮತ್ತು ಬ್ಯಾಕು ಸೇಮ್ ಇರೋದ್ರಿಂದ ಸೇಮ್ ಇದ್ದರೂ ಓಕೆ, ತೊಂದರೆ ಇಲ್ಲ. ಅಷ್ಟೇ ಎಷ್ಟು ಬೇಕಾಗಿರುತ್ತೋ ಅಷ್ಟಾದರೆ ಸಾಕು. ಈಗ ನಾವು ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಂಡ್ರೆ ಆಯಿತು. ಏನಿಲ್ಲ, ಸುಮ್ಮನೆ ಈ ಪೀಸ್ ಏನಿದೆ ಇದನ್ನ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಬಿಟ್ರೆ ಆಯಿತು. ತೋಳು ಕೂಡ ರೆಡಿ ಐತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ. ಇದ್ರ ಫುಲ್ ಸ್ಟಿಚಿಂಗ್ ಆದಮೇಲೆ ಸುಮ್ಮನೆ ಒಂದು ಎರಡು ನಿಮಿಷಕ್ಕೆ ಒಂದು ಸಲ ತೋರಿಸ್ಬಿಡ್ತೀನಿ ಯಾವ್ಯಾವ್ದು ಎಷ್ಟೆಷ್ಟು ಬಂದೈತೆ ಅಂದ್ಬಿಟ್ಟು. Thank you friends.